ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರುದ್ರಾಭಿಷೇಕ ಮತ್ತು ಸಹಸ್ರ ಬಿಲ್ವಾಚರಣೆ ಕಾರ್ಯಕ್ರಮ ಆರೂಢ ಮಠ ಸುಕ್ಷೇತ್ರ ರಾಂಪುರ್ ಇವರ ಸಾನ್ನಿಧ್ಯದಲ್ಲಿ ಮುಂಜಾನೆ 8 ಗಂಟೆಗೆ. ಪೂಜೆ ಶ್ರೀ ವೆ ಮು ರಾಚಯ್ಯ ಹಿರೇಮಠ ಸಾಕಿನ್ ಕೊಟ್ನಾಳ್, ಶ್ರೀ ವಿಜಯಕುಮಾರ್ ಸಿ ಬಡಗೇರ್ ಸಿದ್ದಲಿಂಗ ಮಹಾರಾಜರ ಅರ್ಚಕರು ಸಾಕಿನ್ ಕೊಟ್ನಾಳ್, ಶ್ರೀ ರವಿಕುಮಾರ್ ಪೂಜೇರಿ ಜಕರಾಯ ದೇವ ಪಟ್ಟದ ಗುರುಗಳು ಸಾಕಿನ್ ಕೊಟ್ನಾಳ್, ಶ್ರೀ ಬಸವರಾಜ ದೇಶ್ಮುಖ ಅಧ್ಯಕ್ಷರು ಸಾಕಿನ್ ಕೊಟ್ನಾಳ್ ಗ್ರಾಮದ ಹಿರಿಯರು, ಶ್ರೀ ಗುರುನಾಥ್ ಸಿ ಬಿರಾದಾರ್ ಉದ್ದಿಮೆದಾರರು ಸಿಂದಗಿ. 7 ಗಂಟೆಗೆ 11 ದಿನಗಳಿಂದ ಸಾಗಿ ಬಂದ ಪುರಾಣ ಮಹಾಮಂಗಳದ ಮುಕ್ತಾಯ ಕಾರ್ಯಕ್ರಮ ಜರುಗುವುದು. ದಿನಾಂಕ 16/2/2024 ಸಾಯಂಕಾಲ 5 ಗಂಟೆಗೆ ರಥೋತ್ಸವ ಶ್ರೀಗಳು ಮತ್ತು ಗಣ್ಯಮಾನ್ಯರಿಂದ ನೆರವೇರಿದವು.
ಕೊಟ್ಟ ಗುರು ಶರಣು ಶರಣಾರ್ಥಿ. ಯಾಕ ಆಕೆ ಅಂತ ಮಾತು ನೋಡಿ, ನರ ಹೋಗಿ ಹರ ಮಾಡುವವರು ಅವನು ಅಲ್ಲ, ಅಪ್ಪನು ಅಲ್ಲ, ಹೆಂಡ್ತಿನೂ ಅಲ್ಲ, ಮಕ್ಕಳು ಅಲ್ಲ. ನರ ಹೋಗಿ ಹರ ಮಾಡುದು ಯಾರಪ್ಪ ಅಂತಂದ್ರ ನಮ್ಮ ಅಪ್ಪ ಗುರು ಲಕ್ಷಾರ ಸಿದ್ಧಲಿಂಗ ಗುರುಗೆ ಈ ಕರ್ತವ್ಯ ಅಂತ ಹೇಳ್ಬೇಕಾದ್ರೆ ನೋಡಿ ನಿಮ್ಗೆ ಹೇಳ್ತೀನಿ. ಯಾಕೆ ಅಂತ ನರ ಹೋಗಿ ಹರ ಮಾಡಿದವರು ಯಾರಪ್ಪ ಅಂತಂದ್ರೆ ಯಾರ ಎಲ್ಲರಿಂದ ಅದೇ ಮಿರ್ಗಿ ಗ್ರಾಮದಿಂದ ಬಂದು ಅದೇ ಲಕ್ಷಾರದ ಕೂತರು. ಕೂತ ಸಮಯದಾಗ 3 7 ದಿನ 15 ದಿನ ಕೂತ್ರು, ನೀರಿಲ್ಲ, ಅನ್ನಿಲ್ಲ, ಏನಿಲ್ಲ ಅಂತ ಇಲ್ಲಾರ ಕೊಟ್ಟಂತ ಯಾವ ಎಲ್ಲ ಹಿಂಗ ಏನ್ ಮಾಡಿದ್ರಿ? ಎಲ್ಲಾರು ಕೇಳಿದ್ರು, ಯಾವ ಯಾಕೆ ಬಂದ ಕೇಳಿದ್ರು, ಯಾರು ಹೇಳಿಲ್ಲ. ಕಚ್ಚ ಕಡಿಗೆ 8-10 ದಿನ ಮೇಲೆ ಅದೇ ಲಕ್ಷಣ ಸಿದ್ರೆ ಹೋಗಿ ಕೇಳ, ಯಾರಪ್ಪ ನೀನು? ನಾನು ಹಿಂಗ ಹೇಳಿ ನೋಡಿ, ನೀ ಯಾವ್ರ ಮಿರ್ಗಿ, ಇಲ್ಲಿ ಯಾಕೆ ಬಂದಿ? ನಿಮ್ಮ ಶಿಷ್ಯ ಆಗ್ಲಕ್ ಬಂದಿನಿ. ನನ್ನ ಶಿಷ್ಯ ನೀ ಯಾಕೆ ಅಂತಂತ 10 ವರ್ಷ ಸೇವೆ ಮಾಡಿದ್ರು ಯಾರು ನನ್ನ ಶಿಷ್ಯರಾಗಿಲ್ಲ. ನೀವು 3 ದಿನ ಕೈ ಪಾಕೊಂಡು ಬಂದು ನನ್ನ ಮಗನ ದ್ವಾರ ಬಾಗಿಲು ಬಂದು ಕೂತ್ರ ಎಲ್ಲರೂ ಶಿಷ್ಯರು ಮಾಡ್ಕೋತೀನಿ ಅಂತಂದ್ರು. ಮತ್ತೆ ಏನ್ ಮಾಡಂದ್ರಿ? ನಾ ಹೇಳ್ದಂಗ್ ಮಾಡ್ತೇನೆ ಅಂತ ಕೇಳಿದ್ರು. ಹಾ ಹೋರ್ಲಿ, ಕುಣಿಚಿ ತೆಗಿ, ಏನು ಇವತ್ತ ಏನು ಕುಂಚಿ ತೆಗಿಲಕ್ ಶುರು ಮಾಡಿದ್ರು. ಇವತ್ತ ಎಲ್ಲ ತಂದ್ರು ಇವತ್ತ.